ಗೈಸ್, ನಾನು ಇವತ್ತು ಬಂದಿದ್ದೀನಿ ಮಹಾಲಕ್ಷ್ಮೀಪುರಂ ಹತ್ರ ಇರೋ ಸೂಪರಾಗಿರುವಂಥ ದೇವಸ್ಥಾನ ಓಪನ್ ಆಗಿದೆ. ನಮ್ಮ ಆಂಜನೇಯ ಸ್ವಾಮಿ ಮಹಾಲಕ್ಷ್ಮೀಪುರಂ ಹತ್ರ ಇರೋ ದೇವಸ್ಥಾನ. ಸೊ ಪುನಃ ಈ ದೇವಸ್ಥಾನ ರೀ ಓಪನ್ ಮಾಡಿದ್ದಾರಂತೆ. ಸೊ ಒಬ್ಬರಿಗೆ 50 ರೂಪಾಯಿ ಟಿಕೆಟು. ಟಿಕೆಟ್ ತೊಗೊಂಡಿದ್ದೀನಿ. ತೊಗೊಂಡು ಮೇಲೆ ಲಿಫ್ಟಲ್ಲಿ ಬಂದಿದ್ದೀನಿ. ನೋಡ್ತೀರಾ, ಟಿಕೆಟ್ ಪ್ರೈಸು ಒಬ್ರಿಗೆ 50 ರೂಪಾಯಿ ಅಂತೆ. ಸೊ ಎಂಟೈರ್ ಡೀಟೇಲ್ಸ್ ಇದೆ, ಸೊ ತೋರಿಸ್ತೀನಿ. ಬೇಗ ಬೇಗ ಕಿರಣ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1000 ಮೆಂಬರ್ಸು ಬೇಗ ಸಬ್ಸ್ಕ್ರೈಬರ್ ಆಗಬೇಕು. Thank you everyone. So ಬನ್ನಿ ನೋಡ್ಕೊಂಬರೋಣ. 6th ಫ್ಲೋರಲ್ಲಿ ಬಂದುಬಿಟ್ಟಿದ್ದೀನಿ ನಾನು. ತೋರಿಸ್ತೀನಿ ಬನ್ನಿ ಏನೇನು ವಿಶೇಷತೆ ಮಾಡಿದ್ದಾರೆ ಅಂತ. ಇಲ್ಲಿ ಪುನೀತ ಸಂಹಾರ ಅಂತೆ. ನೀವು ನೋಡ್ತಿದ್ದೀರಾ, ಲಿಫ್ಟಲ್ಲಿ ಬಂದ ತಕ್ಷಣ ಪುತಿನಿ ಸಂಹಾರ ಮಾಡಿರೋ ಅಂತಹ ಪಿಕ್ಚರು ಕಾಣಿಸ್ತಾ ಇದೆ ನಿಮಗೆ. ಇದು ಪುತಿನಿ ಸಂಹಾರ ಮಾಡಿರುವಂತಹ ಪಿಕ್ಚರು. ಇದು ಲಿಟಲ್ ಕೃಷ್ಣ. ಹಾಗೆ ನೋಡ್ತಿದ್ದೀರಲ್ಲ, ಏನೇನು ಸಾಧನೆ ಮಾಡಿದರು ಅವರು ಈ ಫೋಟೋದಲ್ಲಿ ಹೇಳಲಾಗಿದೆ. ಇದು ಭಕ್ತ ಭಕ್ತಿ ಸಂಹಾರ. ಭಕ್ತ ಭಕ್ತಿ ಸಂಹಾರ ಅಂದರೆ ಕೃಷ್ಣ ಈ ಪಾರಿವಾಳನ ಸಂಹಾರ ಮಾಡಿರುವಂತಹ ಪ್ಲೇಸ್ ಇದು. ಹಾಗೆ ಮುಂದೆ ಬಂದರೆ ಇಲ್ಲಿ ಪುತಿನಿ ಸಂಹಾರ ಮಾಡಿರುವಂತಹ ಪ್ಲೇಸ್ ಕಾಣಿಸುತ್ತೆ ಗೈಸ್ ನಿಮಗೆ. ಸೊ ಮುಂದೆ ಹೋಗೋಣ, ಇಲ್ಲಿ ಬನ್ನಿ. ಮುಂದೆ ಬಂದ ತಕ್ಷಣ ಇಲ್ಲಿ ಕೃಷ್ಣನ ಸ್ಥಳ ಕಾಣಿಸುತ್ತೆ. ನೋಡ್ತಿದ್ದೀರಲ್ಲ, ಬ್ಯೂಟಿಫುಲ್ ಆಗಿದೆ. ಕೃಷ್ಣ ಇದ್ದಾನೆ, ಮೇಲೆ ಎತ್ಕೊಂಡು ನಿಂತ್ಕೊಂಡಿದ್ದಾನೆ ಬೆಟ್ಟನ. ಸೊ ಗೋವರ್ಧನಗಿರಿ ಕ್ಷೇತ್ರ ಅಂತ ಹೇಳ್ತಾರೆ ಇದನ್ನು ಗೈಸ್. ಗೋವರ್ಧನಗಿರಿ ಕ್ಷೇತ್ರ ಇರೋದು. ಸೊ ಹಂಗೆ ಮುಂದೆ ಬಂದರೆ ಇಲ್ಲಿ ಸ್ವಲ್ಪ ವಿಷ್ಣು ನೋಡ್ತಿದ್ದೀರಲ್ಲ, ವಿಷ್ಣುವಿನ ಅವತಾರ. ಸೊ ವಿಷ್ಣುವಿನ ಅವತಾರ ಸಮುದ್ರದಲ್ಲಿ ಎದ್ದಿರೋ ಅಂಥದ್ದು. ಸೊ ಅದ್ರ ಮೇಲೆ ನಮ್ಮ ಕೃಷ್ಣ ಪರಮಾತ್ಮ ಕುತ್ಕೊಂಡಿರೋ ಅಂಥ ಸ್ಥಳ ಮಾಡಿದ್ದಾರೆ. ಸೊ ಇಲ್ಲಿ ಮುಂದೆ ಬಂದರೆ ಕೃಷ್ಣ ಪರಮಾತ್ಮ. ಸೊ ಹಳ್ಳಿಯಲ್ಲಿ ಜನಗಳಿಗೆ ಹಿಂಸೆ ಕೊಡ್ತಿದ್ರು, ಅವರನ್ನು ಮಟ್ಟ ಹಾಕಿರುವಂತಹ ಜಾಗ ಇದು ಕೃಷ್ಣ ಪರಮಾತ್ಮ. ನೋಡ್ತಿದ್ದೀರಲ್ಲ, ಸೂಪರಾಗಿದೆ. ಸೊ ಒನ್ಸು ಈ ಪ್ಲೇಸ್ ವಿಸಿಟ್ ಮಾಡಿ, ಸೂಪರಾಗಿರುವಂಥ ಪ್ಲೇಸು ಮಹಾಲಕ್ಷ್ಮೀಪುರಮ್ಮು. ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹಾಗೆ ಬಂದರೆ ಕಂಸವಧೆ, ಕೃಷ್ಣ ಕಂಸನ್ನ ಸಾಯಿಸಿರುವಂತಹ ಪ್ಲೇಸ್ ಇದು. ಅಂದರೆ ಫೋಟೋಗ್ರಫಿ ಮಾಡಿದ್ದಾರೆ ಕೃಷ್ಣನ ಕಂಸವಧೆ ಅಂತ. ಸೊ ಹಂಗೆ ಸೊ ಇದು ಇಷ್ಟು ಇಲ್ಲಿ ನೋಡ್ಕೊಂಡು ಲಿಫ್ಟ್ ಇದೆ, ಲಿಫ್ಟಲ್ಲಿ ಬರಬೇಕು.
ಲಿಫ್ಟಿಂದ ಈ ಕಡೆ ಕೆಳಗಡೆ ಹೋಗಬೇಕು. 5ನೇ ಫ್ಲೋರಿಗೆ ಹೋಗೋವಾಗ ಮೆಟ್ಲು ಆ ಥರ ಮಾಡಿದ್ದಾರೆ. ವಾಸುದೇವ ನದಿಯನ್ನು ದಾಟಿಸ್ತಿರೋದು. ಸೊ ಕೃಷ್ಣ ಹುಟ್ಟಿರ್ಬೇಕಾದ್ರೆ ಸಮುದ್ರದಲ್ಲಿ ಹುಟ್ಟುತ್ತಾನೆ ಕೃಷ್ಣ ಪರಮಾತ್ಮ. ಸೊ ಆವಾಗ ನೀರಲ್ಲಿ ಇರಬೇಕಾದ್ರೆ ವಾಸುದೇವ ಎಂಬ ಋಷಿ ಮುನಿಗಳು ಏನು ಮಾಡ್ತಾರೆ, ಕೃಷ್ಣನ ದಾಟಿಸ್ತಾರೆ ಹಾವಿನ ಮೇಲೆಯಿಂದ. ಸೊ ನೋಡಿ, ಕೃಷ್ಣ ಪರಮಾತ್ಮನ ಹಾವಿನ ಮೇಲೆಯಿಂದ ದಾಟಿಸ್ತಾರೆ. ಸೊ ವಾಸುದೇವ ಕೃಷ್ಣನನ್ನು ನದಿ ದಾಟಿಸ್ತಿರೋ ಅಂಥ ಪಿಕ್ಚರ್ ಇದು. ನೋಡಿ, ದೂರದಿಂದ ನೋಡಬೇಕು, ಸೂಪರಾಗಿ ಕಾಣಿಸುತ್ತೆ ನೋಡಿ. ಮತ್ತೆ ಕೆಳಗಡೆ ಹೋಗೋಣ. 6ನೇ ಫ್ಲೋರಲ್ಲಿ ಆಯಿತು ಏನೇನು ಮಾಡಿದ್ದಾರೆ ಅಂತ. ಈಗ 5ನೇ ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. 5ನೇ ಫ್ಲೋರು ಬಂದಿದ್ದೀನಿ. ಇಲ್ಲಿ ಕನಿಕಾ ಪರಮೇಶ್ವರಿ ದೇವಿ. ಸೊ ನೋಡ್ತಿದ್ದೀರಲ್ಲ, ದೇವಾನು ದೇವತೆಗಳನ್ನ ಮಾಡಿದ್ದಾರೆ ಕನಿಕಾ ಪರಮೇಶ್ವರಿ. ಹಾಗೆ ಮುಂದೆ ಬರೋಣ. ಸೊ ಮಧುರೈ ಮೀನಾಕ್ಷಿ ಅಮ್ಮನವರು. ಸೊ ಮಧುರೈ ಮೀನಾಕ್ಷಿ ಅಮ್ಮನವ್ರನ್ನ ಮಾಡಿದ್ದಾರೆ. ಹಾಗೆ ಮುಂದೆ ಹೋಗೋಣ. ಇಲ್ಲಿ ಕಾಶಿ ವಿಶಾಲಾಕ್ಷ್ಮಿ. ಸೊ ನೋಡ್ತಿದ್ದೀರಲ್ಲ, ಕಾಶಿ ವಿಶಾಲಾಕ್ಷ್ಮಿ ಅಮ್ಮನವರ ದೇವಸ್ಥಾನ ಕೂಡ ಮಾಡಿದ್ದಾರೆ. ಸೊ ಹಂಗೆ ಮುಂದೆ ಬರೋಣ. ಶ್ರೀ ರಾಜರಾಜೇಶ್ವರಿ ಅಮ್ಮನವರು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಶ್ರೀ ರಾಜರಾಜೇಶ್ವರಿ ಅಮ್ಮನವರ ವಿಗ್ರಹ. ಸೊ ಇಲ್ಲಿ ಕನ್ನಿಕಾ ಪರಮೇಶ್ವರಿ ಅವರನ್ನ ಕೂಡ ಮಾಡಿದ್ದಾರೆ. ಸೊ ನೋಡಿ, ಇಲ್ಲಿ ಮುಂದೆ ಬಂದ್ರಣ ಸತ್ಯನಾರಾಯಣ ಸ್ವಾಮಿ. ಸೊ ನೋಡ್ತಿದ್ದೀರಲ್ಲ, ಸತ್ಯನಾರಾಯಣ ಸ್ವಾಮಿ ಅವ್ರನ್ನ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮುಂದೆ ಬಂದರೆ ಬುದ್ಧ ಬೌದ್ಧಾವತಾರ. ಸೊ ನೋಡಿ, ಬುದ್ಧ ಬೌದ್ಧಾವತಾರ ಆಗಿರುವಂಥ ನಮ್ಮ ಬುದ್ಧನ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಶ್ರೀ ಕೃಷ್ಣಾವತಾರ. ಸೊ ವಿಷ್ಣು ಯಾವ್ದ್ಯಾವ್ದು ಅವತಾರ ಎತ್ತಿದ್ನೋ ಅದು ಕೂಡ ಮಾಡಿದ್ದಾರೆ ಶ್ರೀಕೃಷ್ಣ ಅವತಾರ. ಮುಂದೆ ಬಂದರೆ ಇಲ್ಲಿ ರಾಮನ ಅವತಾರ ಮಾಡಿದ್ದಾರೆ. ಸೊ ಇದು ರಾಮನ ಅವತಾರ. ಇಲ್ಲಿ ಬಂದರೆ ವಾಮನ ಅವತಾರ ನೋಡ್ತಿದ್ದೀರಾ, ಇದು ವಾಮನ ಅವತಾರ. ಹಾಗೆ ಮುಂದೆ ಬರೋಣ. ಸೊ ನರಸಿಂಹಸ್ವಾಮಿ ಅವತಾರ ಕೂಡ ಎತ್ತಿದ್ದಾರೆ. ಸೊ ನೋಡಿ, ಇಲ್ಲಿ ಮುಂದೆ ಬಂದರೆ ವರಾಹಸ್ವಾಮಿ. ನೋಡಿ, ವರಾಹಸ್ವಾಮಿ ನರಸಿಂಹನ ಎರಡನೇ ಅವತಾರ ವರಾಹಸ್ವಾಮಿ. ಹಾಗೆ ಮುಂದೆ ಬರೋಣ ಬನ್ನಿ. ಕೂರ್ಮ ಅವತಾರ. ಸೊ ಹಾವಿನ ಅವತಾರ ಎತ್ತಿರೋದು ನರಸಿಂಹಸ್ವಾಮಿ, ಕೂರ್ಮ ಅವತಾರ. ಸೊ ಹಂಗೆ ಮುಂದೆ ಬಂದರೆ ಮಸ್ತಾವತಾರ, ಅಂದರೆ ಮೀನಿನ ಅವತಾರ ಎತ್ತಿರುವಂತಹ ನರಸಿಂಹಸ್ವಾಮಿ. ಸೊ ನೆಕ್ಸ್ಟು ಹೋಗಬೇಕು ನಾಲ್ಕನೇ ಫ್ಲೋರ್ಗೆ. ನಾಲ್ಕನೇ ಫ್ಲೋರ್ಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ಶ್ರೀ ಹರಿಹರ ಸ್ವಾಮಿನ ನೋಡಿ. ಹರಿಹರ ಅವರು ಅರ್ಧನಾರೇಶ್ವರ ರೂಪ ಹರಿಹರ. ಸೊ ಹಾಗೆ ಹೋಗೋಣ, ನಾಲ್ಕನೇ ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ಟ್ಯಾಚು ಆದಮೇಲೆ ಥರ್ಡ್ ಫ್ಲೋರ್ ಬರ್ತಾಯಿದ್ದೀನಿ. ಥರ್ಡ್ ಫ್ಲೋರಲ್ಲಿ ಸಾಯಿಬಾಬಾರ ಸ್ಟ್ಯಾಚು ಮಾಡಿದ್ದಾರೆ. ಸೊ ನೋಡ್ಬೋದು, ಶಿರಡಿ ಸಾಯಿಬಾಬಾ ಅವರ ಸ್ಟ್ಯಾಚು ಮಾಡಿದ್ದಾರೆ. ಸೊ ಸಾಯಿಬಾಬಾ ಆದ ತಕ್ಷಣ ಹಾಗೆ ಮುಂದೆ ಬಂದರೆ ನಿಮಗೆ ಸ್ವಾಮೀಜಿ ಕಾಣಿಸ್ತಾರೆ. ಅತಿ ಋಷಿಯವರು, ಅತಿ ಋಷಿಯವರು. ಸೊ ಹಾಗೆ ಮುಂದೆ ಬರೋಣ, ಕೃಷ್ಣನ ಅವತಾರಗಳು ಕಾಣಿಸುತ್ತೆ. ಸೊ ಇಲ್ಲಿ ನೀವು ನಾರಾಯಣ ಅವರನ್ನು ನೋಡ್ಬೋದು. ನಾರಾಯಣ ನಾರಾಯಣ. ಸೊ ನಾರಾಯಣ ಅವರಾದಮೇಲೆ ವಸಿಷ್ಠ ಋಷಿ. ಸೊ ನೋಡ್ತಿದ್ದೀರಾ, ವಸಿಷ್ಠ ಋಷಿ ಮುನಿಗಳು ತಪಸ್ಸು ಕೂತಿದ್ದಾರೆ. ಜಂಗಮ ದ್ವಿಗಿ ಋಷಿಯವರು. ಹಂಗೆ ಮುಂದೆ ಬಂದರೆ ಇನ್ಯಾರ್ಯಾರು ಋಷಿಗಳು ತಪಸ್ಸು ಮಾಡೋಕ್ಕೆ ಕೂತ್ಕೊಂಡಿದ್ದಾರೋ ಅಂತ ಸ್ಥಳ ಇದು. ಮತ್ತು ಭಾರದ್ವಾಜ ಋಷಿ ಮುನಿಗಳು, ಎಲ್ಲ ಋಷಿ ಮುನಿಗಳು ಇಲ್ಲಿ ಅವರೇ. ಇಲ್ಲಿ ದತ್ತಾತ್ರೇಯ ಋಷಿ ಮುನಿಗಳನ್ನ ನೋಡ್ಬೋದು. ಮತ್ತು ತ್ರಿಶಂಕುರ ಅವರು ಕೂಡ ಮಾಡಿದ್ದಾರೆ. ಇವರು ಮೇನಕೆ. ಸೊ ನೋಡ್ತಿದ್ದೀರಲ್ಲ, ಮೇನಕೆ ಅವರ ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ. ವಿಶ್ವಾಮಿತ್ರ ಋಷಿ ಮುನಿಗಳು, ವಿಶ್ವಾಮಿತ್ರ ಮುನಿಗಳು ಹಾಗೂ ಇವರು ಮೇನಕೆ. ಆಮೇಲೆ ವಿಶ್ವಾಮಿತ್ರ ಮುನಿಗಳಾದಮೇಲೆ ನೆಕ್ಸ್ಟ್ ನಿಮ್ಗೆ ನೋಡೋಕೆ ಸಿಗುತ್ತೆ ಗೌತಮ ಋಷಿ ಮುನಿಗಳು. ಹಾಗೆ ಮುಂದೆ ಬರೋಣ, ಕಶ್ಯಪ ಋಷಿ ಬ್ರಹ್ಮ. ಸೊ ನೋಡ್ತಿದ್ದೀರಾ, ಕಶ್ಯಪ ಋಷಿ ಬ್ರಹ್ಮ. ನೆಕ್ಸ್ಟು ಮೂರನೇ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಮೂರನೇ ಫ್ಲೋರಲ್ಲಿ ಏನು ವಿಶೇಷತೆ ಏನಂದರೆ, ರಾವಣ ಇರ್ತಾನೆ. ರಾವಣ ಶಿವನ ಹತ್ರ ವರ ಪಡ್ಕೊಂಡಿರ್ತಾನೆ. ಆ ವರ ಏನಪ್ಪ ಅಂತಂದರೆ, ಶಿವನ ಆತ್ಮಲಿಂಗವನ್ನೇ ಇವನು ವರ ಪಡ್ಕೊಂಡಿರ್ತಾನೆ. ಸೊ ಆ ಸ್ಟ್ಯಾಚುವನ್ನು ಮಾಡಿದ್ದಾರೆ. ಸೊ ಬನ್ನಿ ಬನ್ನಿ, ಬೇಗ ಬನ್ನಿ, ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಪ್ಲೇಸು. ಸೊ ಹೋಗ್ಬೇಕು, ಬನ್ನಿ ನೋಡೋಣ. ನೋಡ್ತಿದ್ದೀರಲ್ಲ, ಶ್ರೀ ರಾಮನ ಆತ್ಮಲಿಂಗ ಎತ್ತುತ್ತಿರೋದು ಇದೇ ಪ್ಲೇಸು. ಮೈನ್ ಏನಂತಂದರೆ, ರಾವಣ ಆತ್ಮಲಿಂಗ ಪಡ್ಕೊಂಡಿರ್ತಾನೆ ಶಿವನ ಹತ್ರ, ಅದನ್ನು ಲಿಫ್ಟಿಂಗ್ ಮಾಡ್ತಿರೋವಂತಹ ಪಿಕ್ಚರ್ ಸಿಂಬಲ್ ಮಾಡಿದ್ದಾರೆ. ಸೊ ಕೆಳಗಡೆ ನೋಡ್ಕೊಂಬರೋಣ ನೆಕ್ಸ್ಟು ಬೇರೆ ಏನು ಮಾಡಿದ್ದಾರೆ ಅಂತ, ಬನ್ನಿ.
ಮುಂದೆ ಫೋರ್ತ್ ಫ್ಲೋರಿಂದ ಥರ್ಡ್ ಫ್ಲೋರ್ಗೆ, ಈ ಮೂರನೇ ಫ್ಲೋರಲ್ಲಿ ಮಾಡಿರೋದು ತುಂಬ ಇಂಪಾರ್ಟೆಂಟು. ಸೊ ಏನು ಮಾಡಿದ್ದಾರೆ ಅಂದರೆ ಸ್ಟ್ಯಾಚು ಸಮುದ್ರ ಮಂಥನ ಹೇಗಾಗಿತ್ತು, ಸಮುದ್ರದಲ್ಲಿ ಅಮೃತ ಸಿಕ್ಕಿತ್ತಲ್ಲ, ಸೊ ಆ ಅಮೃತನ ಹೆಂಗೆ ಸಿಕ್ತು, ಶಿವ ಏನು ಮಾಡ್ದ ಅನ್ನೋದನ್ನ ಫುಲ್ಲು ಡೀಟೇಲಿಂಗ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಪಿಕ್ಚರಲ್ಲಿ. ಸೊ ದೇವಾನು ದೇವತೆಗಳು ಅಮೃತಗೋಸ್ಕರ ಆಟ ಆಡ್ತಿದ್ರು, ಅಂದರೆ ಪರದಾಡ್ತಾಯಿದ್ರು. ಅಂಥ ಸ್ಟ್ಯಾಚುನ ಈ ನಾಲ್ಕನೇ ಫ್ಲೋರಲ್ಲಿ ಮಾಡಿದ್ದಾರೆ. ಸೊ ಬನ್ನಿ ತೋರಿಸ್ತೀನಿ, ಅದು ಒಂದು ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಶಿವ ಪಾರ್ವತಿ ಇದ್ದಾರೆ. ಶಿವ ವಿಷವನ್ನು ಕುಡಿದು ಬಿಡ್ತಾನೆ. ಸೊ ವಿಷ ಕುಡಿದ ತಕ್ಷಣ ಪಾರ್ವತಿ ಹೊಟ್ಟೆ ಒಳಗಡೆ ಹೋಗ್ಬಾರ್ದಂತ ಹಾವನ್ನ ಸುತ್ತಬಿಡ್ತಾಳೆ ಕತ್ತಿಗೆ. ಅದಕ್ಕೋಸ್ಕರ ಶಿವನಿಗೆ ನೀಲಕಂಠೇಶ್ವರ ಅಂತ ಹೆಸರು ಬಂದಿರೋದು. ಸೊ ಇಲ್ಲಿ ಸಮುದ್ರನ ಮಂಥನ ಹೆಂಗಾಯಿತು ಅಂತ ತೋರಿಸ್ತಾ ಇದ್ದಾರೆ. ನೋಡಿ, ಸಮುದ್ರ ಮಂಥನ ಆಗಿರೋ ಅಂಥ ಸೀನ್ ಇದು. ಇವರೆಲ್ಲ ರಾಕ್ಷಸರು. ಇವ್ರನ್ನೆಲ್ಲ ಈ ಕಡೆ ಏನು ನೋಡ್ತಿದ್ದೀರಾ, ಇವರೆಲ್ಲ ರಾಕ್ಷಸರು. ಇವರೆಲ್ಲ ಸಮುದ್ರ ಮಂಥನ ಆದಾಗ ಅಮೃತ ಸಿಗುತ್ತೆ, ಅದನ್ನ ಬೇಕಂತ ಇವ್ರು ಕಿತ್ಲಾಡ್ತಾರೆ. ಇವರು ದೇವಾನು ದೇವತೆಗಳು, ಇವರು ನಮಗೆ ಬೇಕು ಅಂತ ಈ ಕಡೆ ಎರಡು ಹಾವನ್ನ ಒಂದೇ ಹಾವು ಸುತ್ಕೊಂಡಿದೆ ನೋಡಿ, ಎಳೀತಾವ್ರೆ. ಸಮುದ್ರ ಮಂಥನ ಹೆಂಗಾಯಿತು, ಏನಕ್ಕಾಯಿತು, ಮೇಯ್ನ್ ಏನು ರೀಸನ್ನು ಅನ್ನೋದನ್ನು ಈ ಪಿಕ್ಚರ್ ಮುಖಾಂತರ ತೋರಿಸಲಾಗಿದೆ. ಹಿಂದೆ ನೋಡ್ತಿದ್ದೀರ ಸಮುದ್ರ ಮಂಥನ ಹೆಂಗಾಯ್ತು ಅನ್ನೋ ಪಿಕ್ಚರು ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಸಮುದ್ರ ಮಂಥನ ಹೆಂಗಾಯ್ತು. ಈ ಕಡೆ ರಾಕ್ಷಸರು ಹಿಡ್ಕೊಂಡು ಎಳೀತಾವ್ರೆ ನಮಗೆ ಬೇಕು ಅಂತ, ಈ ಕಡೆ ದೇವಾನು ದೇವತೆಗಳು ಹಿಡ್ಕೊಂಡು ಎಳೀತಾವ್ರೆ. ಆಮೇಲೆ ಸಿಕ್ಕೊಂಡಿದೆ ಸಮುದ್ರ ಮಂಥನ. ಆಮೇಲೆ ಮಧ್ಯದಲ್ಲಿ ಶಿವ ಬಂದುಬಿಡ್ತಾನೆ. ಶಿವ ಪಾರ್ವತಿ ಅಲ್ಲಿದ್ದಾರೆ ನೋಡಿ. ಸೊ ಆ ಶಿವನ ವಿಷ ಕುಡಿದು ಬಿಡ್ತಾನೆ. ಸೊ ಶಿವನ ವಿಷ ಗಂಟ್ಲಲ್ಲಿ ಸೇರ್ಕೋಬಾರ್ದು ಅಂದ್ಬಿಟ್ಟು ಪಾರ್ವತಿ ದೇವಿ ಬಂದ್ಬಿಟ್ಟು ಹಾವು ಹೋಗ್ತಾ ಇರುತ್ತೆ, ಅದನ್ನ ಸುತ್ತಬಿಟ್ಟು ಕತ್ತಿಗೆ ಹಾಕ್ಬಿಡ್ತಾರೆ. ಸೊ ಅದರಿಂದ ನೀಲಕಂಠೇಶ್ವರ ಅಂತ ಶಿವನಿಗೆ ಹೆಸರು ಬರುತ್ತೆ. ಈ ಸಮುದ್ರ ಮಂಥನಲ್ಲಿ ನಡೆದಿರೋದು ಅಮೃತಗೋಸ್ಕರ ದೇವಾನುದೇವತೆಗಳು ಹಾಗೂ ರಾಕ್ಷಸರು ಗಲಾಟೆ ಮಾಡ್ತಿದ್ದಾರೆ. ಸೊ ಮುಂದೆ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಶ್ರೀ ವಿಷ್ಣುವಿನ ರಾಜ್ಯ ಸಾಮ್ರಾಜ್ಯ, ವಿಷ್ಣು ಮಹಾಪ್ರಭು ಮಲ್ಕೊಂಡಿರೋವಾಗ ಹಾವಿನ ಮೇಲೆ. ಸೊ ದೇವಾನು ದೇವತೆಗಳು ಆಂಜನೇಯ ಸ್ವಾಮಿ, ಋಷಿ ಬ್ರಹ್ಮ ಹಾಗೂ ಗರುಡ ವಾಹನ, ನರಸಿಂಹಸ್ವಾಮಿ ಹಾಗೂ ನಾರಾಯಣ. ಸೊ ಎಲ್ಲರೂ ದೇವಾನು ದೇವತೆಗಳು ನೋಡ್ತಿದ್ದೀರಲ್ಲ.
ದೇವಾನುದೇವತೆಗಳು ವಿಷ್ಣುವಿನ ಮಹಾ ಸಭಾಂಗಣದಲ್ಲಿ ನಿರತರಾಗಿದ್ದಾರೆ. ವಿಷ್ಣು ಹಾವಿನ ಮೇಲೆ ಮಲಗಿರುವಂತಹ ದೃಶ್ಯ ನೋಡಿ, ತುಂಬ ಅತ್ಯದ್ಭುತವಾಗಿರುವಂತಹ ದೃಶ್ಯ. ನೋಡಿದ್ರಲ್ಲ ಸಮುದ್ರ ಮಂಥನ ಹಾಗೂ ವಿಷ್ಣುವಿನ ಮಹಾಸ್ವರೂಪ ಸಭಾಂಗಣ. ಹಾಗೆ ನಿಮಗೆ 9 ಅಷ್ಟಲಕ್ಷ್ಮಿಗಳನ್ನ ನೋಡ್ಬೋದು. ಅಷ್ಟಲಕ್ಷ್ಮಿಯವರ ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ. ಸೊ ಬನ್ನಿ ತೋರಿಸ್ತೀನಿ. ನೆಕ್ಸ್ಟು ನಾನು ಹಿಂದ್ಗಡೆ ನಿಮಗೆ ನೋಡೋಕ್ಕೆ ಕಾಣಿಸ್ತಾ ಇರೋದು ಅಷ್ಟಲಕ್ಷ್ಮಿಗಳ ಹೆಸರು ಹಾಗೂ ಅಷ್ಟಲಕ್ಷ್ಮಿಗಳ ಮುಖವನ್ನು ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ನೋಡ್ಕೊಬರೋಣ. ಧನಲಕ್ಷ್ಮಿ ಹಾಗೂ ವಿಜಯಲಕ್ಷ್ಮಿ ನೋಡ್ತಿದ್ದೀರಾ. ಇವರು ಧನಲಕ್ಷ್ಮಿ, ವಿಜಯಲಕ್ಷ್ಮಿ ಹಾಗೂ ವಿದ್ಯಾಲಕ್ಷ್ಮಿ, ದಾನಲಕ್ಷ್ಮಿ. ಹಾಗೆ ಮುಂದೆ ಬಂದರೆ ಇಲ್ಲಿ ಆದಿಲಕ್ಷ್ಮಿ, ಹಾಗೆ ಮುಂದೆ ಬಂದರೆ ಸಂತಾನಲಕ್ಷ್ಮಿ, ಹಾಗೆ ಮುಂದೆ ಬಂದರೆ ಗಜಲಕ್ಷ್ಮಿ ನೋಡಿ. ಸೊ ಹಾಗೆ ಮುಂದೆ ಬಂದರೆ ಧೈರ್ಯಲಕ್ಷ್ಮಿ. ಟೋಟಲು ಅಷ್ಟಲಕ್ಷ್ಮಿಯರು. ಎಷ್ಟನೇ ಫ್ಲೋರು? Fourth floor. So third ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅಂದರೆ ಶ್ರೀ ವೈಕುಂಠ ತಿರುಪತಿ ತಿಮ್ಮಪ್ಪ ವೈಕುಂಠ ಲಕ್ಷ್ಮೀನಾರಾಯಣ ಸ್ವಾಮಿನ ನೋಡ್ಬೋದು. ಸೊ ಬನ್ನಿ ತೋರಿಸ್ತೀನಿ. ಫ್ಲೋರ್ ಇಳ್ಕೊಂಬಂದ ತಕ್ಷಣ ತಿಮ್ಮಪ್ಪನ ಮಾಡಿದ್ದಾರೆ. ವೆಂಕಟೇಶ್ವರ ಸ್ವಾಮೀಜಿ, ಏಳುಕೊಂಡಲ ವೆಂಕಟರಮಣ ಗೋವಿಂದ ಗೋವಿಂದ. ವೆಂಕಟೇಶ್ವರ ಸ್ವಾಮಿಯವರ ಚರಿತ್ರೆ ಕೂಡ ಇಲ್ಲಿ ಸಿಂಬಲ್ ಮಾಡಿದ್ದಾರೆ. ವೆಂಕಟೇಶ್ವರ ಸ್ವಾಮಿ ತುಂಬ ಅದ್ಭುತವಾಗಿರುವಂಥ ಪ್ಲೇಸು. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಒನ್ಸ್ ವಿಸಿಟ್ ಮಾಡಿ. ತುಂಬ ಸೂಪರಾಗಿರೋ ಅಂತಹ ಪ್ಲೇಸ್. ಇಡೀ ಮಹಾಭಾರತನೇ ಇಲ್ಲೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ನೋಡಿ. ಮದುವೆ ಆಗಿರೋದು ಇದು ಬ್ರಹ್ಮ ತಾಲಯ ತಸ್ಮೈ ಬ್ರಹ್ಮನೇ ಮದುವೆ ಮಾಡಿಸ್ತಿರೋ ಅಂತಹ ಪ್ಲೇಸ್ ಇದು. ಸೊ ಯಾರಿಗೆ ಯಾರು ಮದುವೆ ಮಾಡಿಸ್ತಿದ್ದಾರೆ? ವಿಷ್ಣುವಿನ ಮದುವೆ ಮಾಡಿಸ್ತಿರೋದು ಬ್ರಹ್ಮ ಅವರು. ನೋಡ್ತಿದ್ದೀರಲ್ಲ, ಇದು ಗಣೇಶ, ಋಷಿಮುನಿಗಳು, ನಾರಾಯಣ ಸ್ವಾಮಿಗಳು ಹಾಗೂ ಬ್ರಹ್ಮ ಮದುವೆ ಮಾಡಿಸ್ತಿದ್ದಾರೆ, ಪೂಜಾರಿ ಆಗಿಬಿಟ್ಟಿದ್ದಾರೆ. ಸೊ ಗಿಣಿ ವಾಹನ ನೋಡಿ. ಸೊ ಇಲ್ಲಿ ಷಣ್ಮುಖನ ಸ್ಟ್ಯಾಚು ಕೂಡ ಮಾಡಿದ್ದಾರೆ. ತುಂಬ ಸೂಪರ್ ಆಗಿರುವಂಥ ಪ್ಲೇಸ್ ಇದು. ಶ್ರೀನಿವಾಸ ಕಲ್ಯಾಣ. ಸೊ ಸಾಕ್ಷಾತ್ ಬ್ರಹ್ಮನೇ ಬಂದಿದ್ದಾರೆ ಶ್ರೀನಿವಾಸ ಕಲ್ಯಾಣ ಮಾಡ್ಸೋಕ್ಕೆ. ಸೊ ಶ್ರೀನಿವಾಸ ಅಂದರೆ ಯಾರಂತ ಗೊತ್ತಾಯ್ತಲ್ಲ ಗೈಸ್. ವೆಂಕಟೇಶ್ವರ ಸ್ವಾಮಿ ಅವರಿಗೆ ಇನ್ನೊಂದು ಹೆಸರಿತ್ತು, ಅದೇ ಶ್ರೀನಿವಾಸ ಕಲ್ಯಾಣ ಮಂಟಪ ಮಾಡಿದ್ದಾರೆ. ಇದು ಶ್ರೀನಿವಾಸ ಕಲ್ಯಾಣ ಮಂಟಪಕ್ಕೆ ದೃಶ್ಯ. ಇದು ಶ್ರೀನಿವಾಸ ಕಲ್ಯಾಣ ಮಂಟಪ ಅಂದರೆ ಮದುವೆ ಆಗ್ತಿರುವಂಥ ದೃಶ್ಯ. ಮದುವೆಗೆ ಬಂದಿರೋರು ಕುಬೇರ, ಹಾಗೂ ಡೋಲು ವಾದ್ಯ, ನಮ್ ಹಾಗೂ ಪಿಪಿ. ಸೊ ಇನ್ನು ಇವರು ಕೂಡ ಇದ್ದಾರೆ. ಸೊ ಭಾವಚಿತ್ರವನ್ನು ತುಂಬ ಅತ್ಯದ್ಭುತವಾಗಿ ಮಾಡಿದ್ದಾರೆ. ಪದ್ಮಾವತಿ ಕೊರವಂಜಿಯಾಗಿ ವೇಷ ಧರಿಸಿರುವ ಚಿತ್ರ, ಭಾವಚಿತ್ರವಿದು. ಶ್ರೀನಿವಾಸ ಕಲ್ಯಾಣ ಅಂದರೆ ವೆಂಕಟೇಶ್ವರ ಅಂದರೆ ಇನ್ನೊಂದು ಹೆಸರಿದೆ ಶ್ರೀನಿವಾಸ. ಅವರು ಯಾರನ್ನ ಮದುವೆ ಆದರು ಅಂತ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅವರೇ ನೋಡಿ ಹಸು ಇಲ್ಲಿ ಕೆಳಗಡೆ ಬಾಲಾಜಿ ಸ್ವಾಮಿ ಮಲ್ಕೊಬಿಟ್ಟವ್ರೆ. ಶ್ರೀ ಚನ್ನರ ರಾಜಗೋಪುರ ಹಾಗೂ ಪಾದಗಳು. ಶ್ರೀ ಚನ್ನರ ರಾಜಗೋಪುರ ಅಭಿಷೇಕ ಮಾಡುವ ಸ್ಥಳ.